ನಮಸ್ಕಾರ ಬಂಧುಗಳೇ, ಶಿವಮಂತ್ರವನ್ನ ನಿತ್ಯ ಪಠಣ ಮಾಡಿ. ಜೀವನದಲ್ಲಿ ಯಾವಾಗಲೂ ಕೂಡ ನಮಗೆ ಸಿಕ್ಕಿರುವಂತಹ ಅವಕಾಶಗಳನ್ನು ಉಪಯೋಗಿಸಿಕೊಂಡು ಬೆಳೆಯುವುದನ್ನ ಕಲಿಯಬೇಕು. ಒಮ್ಮೆ ಒಬ್ಬ ಗುರುಗಳು ತನ್ನ ಶಿಷ್ಯನೊಡನೆ ಕಾರ್ಯನಿಮಿತ್ತವಾಗಿ ಬೇರೊಂದು ಊರಿಗೆ ಹೊರಟಿದ್ರು. ಹಸಿವು ಬಹಳ ಆಗಿತ್ತು. ಆದರೆ ದಾರಿಯಲ್ಲಿ ಹೋಗ್ತಾ ಇರುವಾಗ ಕಂಡ ಒಂದು ಹೊಲದಲ್ಲಿ ಬೆಳೆಯನ್ನು ಕಟಾವು ಮಾಡದೆ ಹಾಳು ಬಿದ್ದಿರುವಂತಹ ಜಮೀನಿನ ಮಧ್ಯದಲ್ಲಿದ್ದ ಮನೆಯೊಂದರ ಬಾಗಿಲನ್ನ ತಟ್ತಾರೆ. ಹರಿದ ಬಟ್ಟೆಯೊಳಗಿರುವಂತಹ ವ್ಯಕ್ತಿಯೊಬ್ಬ ಬಾಗಿಲನ್ನು ತೆರೆದ. ಗುರುಗಳು ಹೇಳ್ತಾರೆ, ನಮಗೆ ಹಸಿವು ತುಂಬ ಆಗಿದೆ, ತಿನ್ನಲು ಏನಾದರೂ ಸಿಗಬಹುದೇ ಅಂತ ಕೇಳ್ತಾರೆ. ಅದಕ್ಕೆ ಆ ವ್ಯಕ್ತಿ ಅವರನ್ನ ಒಳಗಡೆ ಕರೆದು ಊಟವನ್ನ ಬಡಿಸ್ತಾನೆ. ಮನೆಯ ಸುತ್ತಮುತ್ತ ನೋಡಿದ ಗುರುಗಳು, ಇಷ್ಟು ಒಳ್ಳೆಯ ಭೂಮಿ ಪೋಷಣೆ ಇಲ್ಲದೆ ಹಾಳು ಬಿದ್ದಿದೆ, ನಿಮಗೆ ಜೀವನಕ್ಕೆ ಆಧಾರವೇನು, ನಿಮ್ಮ ಜೀವನ ಹೇಗೆ ನಡೆಯುತ್ತದೆ ಅಂತ ಕೇಳ್ತಾರೆ. ಅದಕ್ಕೆ ಅವನು ಹೇಳ್ತಾನೆ, ನನ್ನ ಬಳಿ ಒಂದು ಕುರಿ ಇದೆ, ಮೇಕೆ ಇದೆ, ಅದರ ಹಾಲಿನೊಂದಿಗೆ ದಿನಗಳು ಹಾಗೂ ಹೀಗೂ ಹೇಗೋ ಕಳೀತವೆ, ಹೀಗೆ ಜೀವನವನ್ನು ನಡೆಸ್ತಾ ಇದ್ದೇನೆ ಅಂತ ಆ ಗುರುಗಳಿಗೆ ತಿಳಿಸ್ತಾನೆ. ಗುರುಗಳು ಹೇಳ್ತಾರೆ, ಈಗಾಗಲೇ ತುಂಬಾ ಕತ್ಲಾಗಿದೆ, ನಾವು ಇಂದು ರಾತ್ರಿ ಇಲ್ಲಿಯೇ ಇರಬಹುದಾ ಅಂತ ಕೇಳ್ತಾರೆ. ಆಗ ಆ ಗುರುಗಳಿಗೆ ಅವಶ್ಯವಾಗಿ ತಾವು ಇರಬಹುದು ಅಂತ ಹೇಳ್ತಾರೆ. ಎಲ್ಲರೂ ಮಲಕ್ಕೊಳ್ತಾರೆ. ಮಧ್ಯರಾತ್ರಿಯಲ್ಲಿ ಗುರುಗಳು ಶಿಷ್ಯನನ್ನ ಎಬ್ಬಿಸಿ ನಡಿ ಹೋಗೋಣ ಅಂತ ತನ್ನ ಜೊತೆಯಲ್ಲಿ ಅಲ್ಲಿಯೇ ಕಟ್ಟಿ ಹಾಕಿದ್ದ ಮೇಕೆಯನ್ನ ಕರೆದುಕೊಂಡು ಹೋಗ್ತಾರೆ. ಶಿಷ್ಯನಿಗೆ ಆಶ್ಚರ್ಯ ಆಯಿತು. ಅಷ್ಟು ಸಹಾಯ ಮಾಡಿದವನ ಮೇಕೆಯನ್ನ ಕದ್ದೊಯ್ಯಬಹುದೇ ಅಂತ ಗುರುಗಳಿಗೆ ಕೇಳ್ತಾನೆ ಶಿಷ್ಯ. ಏನನ್ನು ಮಾತನಾಡದೆ ಸುಮ್ಮನೆ ಹಿಂಬಾಲಿಸುವಂತೆ ತಮ್ಮ ಶಿಷ್ಯನಿಗೆ ಆಜ್ಞೆಯನ್ನ ಮಾಡ್ತಾರೆ ಗುರುಗಳು. ಹೀಗೆ ಕೆಲವು ವರ್ಷಗಳು ಕಳೆದು ಹೋದವು. ಶಿಷ್ಯನ ಮನಸ್ಸಿನಲ್ಲಿ ಮೇಕೆ ಕಳ್ಳೆತನದ ವಿಷಯ ಮಾತ್ರ ಇನ್ನೂ ಕೊರೆಯುತ್ತಲೇ ಇತ್ತು. ಒಂದು ದಿನ ಅಕಸ್ಮಾತಾಗಿ ಶಿಷ್ಯನು ತಮಗೆ ಆತಿಥ್ಯ ನೀಡಿದ ಮನೆಯಿದ್ದ ದಾರಿಯಲ್ಲಿಯೇ ಹೋಗಬೇಕಾಯಿತು. ಈಗ ಮನೆಯ ಸುತ್ತಲೂ ಹಸಿರು ತೋಟವಿತ್ತು. ಆ ಮನೆಯವನನ್ನ ಕಂಡು, ಕೆಲವು ವರ್ಷಗಳ ಹಿಂದೆ ನಾವು ನಿಮ್ಮ ಮನೆಗೆ ಅತಿಥಿಗಳಾಗಿ ಬಂದಿದ್ದೆವು ಅಂತ ಆ ಶಿಷ್ಯ ತನ್ನನ್ನ ತಾನು ಪರಿಚಯ ಮಾಡ್ಕೊಳ್ತಾನೆ.
ಆಗ ಅವನು, ಹೌದು, ಆ ದಿನ ನಾನು ನನ್ನ ಮೇಕೆಯನ್ನ ಕಳೆದುಕೊಂಡೆ. ನಂತರ ನಾನು ಕಷ್ಟಪಟ್ಟು ದುಡಿದು ಸ್ವಲ್ಪ ಹಣವನ್ನು ಸಂಪಾದಿಸಿದೆ. ಹಣ್ಣಿನ ಮರಗಳನ್ನು ಬೆಳೆಸಲು ಪ್ರಾರಂಭ ಮಾಡಿದೆ. ಉತ್ತಮ ಫಸಲು ಬರ್ತಾ ಇದೆ ಇವಾಗ. ಈಗ ನಾನು ಹಳ್ಳಿಯಲ್ಲಿ ದೊಡ್ಡ ಹಣ್ಣಿನ ವ್ಯಾಪಾರಿ. ಆ ದಿನ ನನ್ನ ಮೇಕೆ ಕಳೆದು ಹೋಗದೇ ಇದ್ರೆ ಇಷ್ಟೆಲ್ಲ ಆಗ್ತಾನೇ ಇರಲಿಲ್ಲ. ಹೇಗೋ ಏನೋ ಬದುಕ್ತಾ ಇದ್ದೆ. ಆದರೆ ಈಗ ಇಂತಹ ಉತ್ತಮ ಜೀವನವನ್ನ ಜೀವಿಸ್ತಾ ಇರುವೆ ಅಂತ ಹೇಳ್ತಾನೆ. ಆಗ ಆ ಶಿಷ್ಯನಿಗೆ ಅರ್ಥವಾಯಿತು, ಗುರುಗಳು ಆ ದಿವಸ ಇವನು ಕಷ್ಟಪಟ್ಟು ದುಡಿಯಲಿ ಅಂತಾನೆ ತನ್ನ ಆ ಮೇಕೆಯನ್ನ ಎತ್ಕೊಂಡು ಹೋದ್ರು ಅನ್ನೋದು ಇವಾಗ ಅರ್ಥ ಆಯಿತು. ಬಂಧುಗಳೇ, ಹೇಗಾದರೂ ಬದುಕುವುದು ದೊಡ್ಡ ವಿಷಯವಲ್ಲ. ಪ್ರಾಣಿ ಪಶು ಪಕ್ಷಿಗಳು ಕೂಡ ಬದುಕ್ತವೆ. ಆದರೆ ಸಿಕ್ಕಂತಹ ಅವಕಾಶಗಳನ್ನು ಹುಡುಕಿಕೊಂಡು ಅವುಗಳನ್ನು ಬಳಸಿಕೊಂಡು ಶ್ರಮಪಟ್ಟರೆ ಇನ್ನೂ ದೊಡ್ಡದಾಗಿ ಎತ್ತರಕ್ಕೆ ಬೆಳೆಯಬಹುದು. ಇದು ಕಷ್ಟದ ಕೆಲಸ, ಆದರೆ ಅಸಾಧ್ಯವಂತೂ ಅಲ್ಲ. ಇದು ಅತ್ಯಂತ ಸರಳ ಕಾರ್ಯ. ಸಿಕ್ಕಿರುವಂತಹ ಅವಕಾಶಗಳನ್ನು ತಪ್ಪದೇ ಉಪಯೋಗಿಸಿಕೊಳ್ಳಿ ಮತ್ತು ಇನ್ನೊಬ್ಬರಿಗೂ ಸಹಾಯ ಮಾಡುವಂತೆ ಗಳಿಸಿದ ಹಣವನ್ನು ದಾನ ಧರ್ಮಕ್ಕೂ ಕೂಡ ಉಪಯೋಗಿಸಿ ಬಂಧುಗಳೇ. ಬಂಧುಗಳೇ, ಈ ಗುರುಸೇವಕನ ಯೂಟ್ಯೂಬ್ ಚಾನಲನ್ನು ಈವರೆಗೂ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ತಪ್ಪದೇ ಇತರರಿಗೂ ಶೇರ್ ಮಾಡಿ. ಸದಾ ಕಾಲ ಸಕಾರಾತ್ಮಕವಾಗಿ ಯೋಚನೆಯನ್ನು ಮಾಡಿ. ಶುಭ ದಿನ, ಶುಭವಾಗಲಿ ಬಂಧುಗಳೇ.